ಇದು ಸುದೀಪ್ ಅಭಿಮಾನಿಗಳಿಗೆ ಕಣ್ಣೀರು ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಇವ್ರಿಗೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ನೀವು ನೋಡಿರ್ಬೋದು, ಸುದ್ದಿಗಳು ಕೂಡ ಬರ್ತಿರ್ಬೋದು. ಬಿಗ್ ಬಾಸ್ ಸೀಸನ್ 10 ಮುಗೀತು, ಸುದೀಪ್ ಅವರು ಇನ್ನು ಮುಂದೆ ಸೀಸನ್ 11ರಿಂದ ಬರಲ್ಲ ಅಂತಲೂ ಕೂಡ ಹೇಳ್ತಿದ್ರು. ಆದರೆ ಈಗ ಮತ್ತೊಂದು ದೊಡ್ಡ ಆಘಾತವೇ ಆಗಿದೆ. ಅದೇನಪ್ಪ ಅಂತಂದರೆ, ಸುದೀಪ್ ಅವರು ಬಿಗ್ ಬಾಸ್ OTT ಕಾರ್ಯಕ್ರಮ ಸೀಸನ್ 2 ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿದೆ ಅಂತ ಕೂಡ ಹೇಳಲಾಗಿದೆ. ಹೌದು, ಈಗಾಗಲೇ ಸೀಸನ್ 10ರಲ್ಲಿ ಇದ್ದಂಥ ಮನೆಯನ್ನೇ ರೆನೋವೇಷನ್ ಕೂಡ ಮಾಡ್ತಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಸದ್ಯ ಈ ಸುದ್ದಿ ಈಗ ಚಾಲ್ತಿಯಲ್ಲಿರಬೇಕಾದ್ರೆ ಮಾರ್ಚ್ 2ನೇ ವಾರದಿಂದ ಬಿಗ್ ಬಾಸ್ ಸೀಸನ್ 2 OTT ಕಾರ್ಯಕ್ರಮ ಶುರು ಆಗ್ತದೆ. ಆದರೆ ಇದಕ್ಕೆ ಸುದೀಪ್ ಅವರಿಗೆ ಆ್ಯಂಕರ್ ಆಗಿ ಬರ್ತಾ ಇಲ್ಲ ಅಂತಲೂ ಕೂಡ ಬಹುತೇಕ ಕನ್ಫರ್ಮ್ ಆಗಿದೆ. ಹೌದು, ಸುದೀಪ್ ಅವರು ಬಿಗ್ ಬಾಸ್ ಸೀಸನ್ OTT 2ಗೆ ಬರ್ತಾ ಇಲ್ಲ, ಇವರ ಬದಲು ವಿನಯ್ ಗೌಡ ಅವರೇ ಇಲ್ಲಿ ಆ್ಯಂಕರಿಂಗ್ ಮಾಡ್ತಿದ್ದಾರೆ ಎಂಬ ಸುದ್ದಿಗಳು ಈಗ ಮಾಹಿತಿಗಳು ಕೂಡ ಈಗ ಹೊರ ಬರ್ತಿದೆ. ಇದು ಎಷ್ಟು ನಿಜನೋ ಎಷ್ಟು ಸುಳ್ಳು, ಆದರೆ ಅಧಿಕೃತವಾಗಿ ಈಗ ವಾಹಿನಿಯಿಂದ ಬರಬೇಕು ಅಷ್ಟೇ. ಆದರೆ ಈಗ ಸದ್ಯದ ಮಾಹಿತಿ ಪ್ರಕಾರ ಬಿಗ್ ಬಾಸ್ನಲ್ಲಿ ಸುದೀಪ್ ಅವರು ಇನ್ನಿಲ್ಲ ಅಂತಲೂ ಕೂಡ ಸದ್ಯಕ್ಕೆ ಹೇಳ್ಬೋದು.